ಏನ್ ಹೇಳ್ತೀರಿ ಸರ್, ಈ prajwal revanna ಅನ್ನೋ ಒಬ್ಬ MP ಒಬ್ಬ ಕಾಮುಕ ಅಂತೆಲ್ಲ ಜನ ಮಾತನಾಡ್ತಾ ಇದ್ದಾರೆ, ವಿಡಿಯೋಗಳು ಓಡಾಡ್ತಾ ಇದ್ದಾವೆ ಸಾಮಾಜಿಕ ಜಾಲತಾಣಗಳಲ್ಲಿ. ಒಬ್ಬ MP ಆಗಿಂತ ಕೆಲಸ ಮಾಡಿದಾನೆ ಆತ ಅಂತ ಅಂದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಹಾಸನಲ್ಲಿ ಸಂಪೂರ್ಣ ಜನಗಳಿಗೆಲ್ಲ ಮಾಹಿತಿ ಸಿಕ್ಕಿದೆ, ಮುಂಚೆನೇ ಸಿಕ್ಕಿದೆ. ಇದು ಒಂದು ವರ್ಷದಿಂದ ನಡೀತಾ ಇದೆ. ಇದು ಈ ಕತೆ ಇದೇನು ಹೊಸ ಕತೆ ಅಲ್ಲ ಇದು. ಈ ಎಲೆಕ್ಷನ್ ಮೇಲೆ ಪಾಪ ಇವ್ರನ್ನ ಕಾಂಗ್ರೆಸ್ ಮೇಲೆ ಗೂಬೆ ಕುಂಡಿಸ್ತಾರೆ. ಇದರಲ್ಲಿ ಕಾಂಗ್ರೆಸ್ ಅವ್ರದ್ದು ಏನು ಪಾತ್ರನೇ ಇಲ್ಲ ಅಲ್ಲಿ.
ಸರ್, ರಾಜಕೀಯ ಬಿಟ್ಬಿಡೋಣ.
ಇವಾಗ ನನ್ನ ಸ್ವಇಚ್ಛೆ ಏನಂದರೆ, ಪ್ರಜ್ವಲ್ಗೆ ಇವರು ಕೇಂದ್ರ ಸರ್ಕಾರದವ್ರು ಗೊತ್ತು ಎಲ್ಲಿದ್ದಾರೆ ಏನು ಅಂತ. ಅವ್ರು ಕರ್ಕೊಂಬಂದದ್ದು ಜವಾಬ್ದಾರಿ ಅವ್ರಿಗೂ ಸಹ ವಹಿಸುತ್ತೆ. ಯಾಕಂದರೆ ಹೆಣ್ಮಕ್ಳ ವಿಷಯ ಅಂದಮೇಲೆ ಎಲ್ಲರಿಗೂ ವಹಿಸೇ ವಹಿಸುತ್ತದೆ. ಅವ್ರು ಕರ್ಕೊಂಬಂದು ಅವ್ನಿಗೆ ಏನು ಶಿಕ್ಷೆ ಕೊಡಬೇಕು ಅದನ್ನ ಶಿಕ್ಷೆ ಕೊಡಬೇಕು. ಅದು ಬಿಟ್ಟು ಇವರು ಅವ್ರ ಮೇಲೆ ಇವ್ರ ಮೇಲೆ ಗೂಬೆ ಕುಣಿಸೋದು ಇದು ಸರಿ ಇಲ್ಲ. ಇದು ನಾನು ಹೇಳೋದೇನೆಂದರೆ, ಈ ಪ್ರತಿಯೊಂದು ಹೆಣ್ಮಕ್ಳು ನಮ್ಮ ಅದರಲ್ಲಿ ನಮ್ಮ ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆಗಳು ನಾವೆಲ್ಲ ಕೊಡಬೇಕು ಅವ್ರಿಗೆ. ಅದನ್ನು ಬಿಟ್ಟು ಇವರು ಈ ಥರ ಘಟನೆಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ರು ಕೇಂದ್ರ ಸರ್ಕಾರ ಒಳ್ಳೆ ಗೂಬೆ ಕೂತೈತೆ. ಇದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ.
ಸರ್, ಈಗ ನಾವು ಜಸ್ಟ್ ಇಮ್ಯಾಜಿನ್ ಮಾಡೋಣ, ಒಬ್ಬ MP ಬಹಳಷ್ಟು ಸಾಮಾನ್ಯ ಜನ ಹೆಣ್ಮಕ್ಳು ತಮ್ಮ ಕೆಲಸಕ್ಕಾಗಿ ಹೋಗಿರ್ತಾರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒಬ್ಬ MP ಬಳಿ ಒಬ್ಬ MLA ಬಳಿ ಹೋಗೋದಕ್ಕೂ ಕೂಡ ಜನ ಭಯ ಪಡುವಂತ ಪರಿಸ್ಥಿತಿ. ಹೋದ್ರೆ ಎಲ್ಲಿ ಮಂಚಕ್ಕೆ ಕರೆದು ಬಿಡ್ತಾನೋ ಈ MP MLA ಅಂತ ಹೇಳಿ.
ಇದು ಸತ್ಯ ಮಾತೇ ಇದು. ಯಾಕಂದರೆ ಇವಳ ರಾಜಕೀಯದಲ್ಲಿ ಇವಾಗ ಏನಾಗೈತೆ ಅಂದರೆ, ಅವ್ರನ್ನ ಬೇಳೆ ಬೇಯಿಸ್ಕೊಳಕ್ಕೆ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊತಾರೆ. ಈ ಹೆಣ್ಮಕ್ಳು ಏನು ಮಾಡ್ತಾರೆ, ಅವ್ರ ಕಷ್ಟ ಕಾರ್ಪಣ್ಯಗಳಿಗೋಸ್ಕರ ಅವರು ಗಂಡಂದಿರು ಅವ್ರಿಗೆ ಅವ್ರ ಕಷ್ಟಗಳಿರ್ತವೆ, ಮಕ್ಳುಗಳಿರ್ತಾರೆ, ಅವ್ರು ಓದು ಬರ ಎಲ್ಲ ನೋಡ್ಕೊಬೇಕು, ಸಂಸಾರ ನಿರ್ವಹಣೆ ಮಾಡಬೇಕು. ಇದೆಲ್ಲ ಕಷ್ಟಗಳು ಇದ್ಕೊಂಡು ಒಬ್ರು MP ಹತ್ರ ಹೋಗ್ತಾರೆ ಅವ್ರ ಕಷ್ಟ ಹೇಳ್ಕೊಳಕ್ಕೆ. ಇವರು ಈ ಕಾಮುಕರು ಈ ಥರ ಬಳಸ್ಕೊತಾರೆ ಅಂತ ಅವ್ರಿಗೇನು ಗೊತ್ತಿರ್ತದೆ? ಇದು ನನ್ನ ಸ್ವಂತ ಅನಿಸಿಕೆ.
ಇಂಥವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಸರ್? ಈ ಶಿಕ್ಷೆ ಕೊಟ್ರೆ ಯಾರು ಇಂಥ ಕೆಲಸ ಮಾಡೋದಕ್ಕೆ ಮುಂದಾಗಬಾರ್ದು ಮುಂದೆ.
ಈ ಶಿಕ್ಷೆ ಏನಿಲ್ಲ, ನಡುಮಧ್ಯದಲ್ಲಿ ಅವ್ರನ್ನ ನಿಲ್ಲಿಸ್ಬಿಟ್ಟು ಎಲ್ಲಿ ಅವರು ಅದನ್ನು ರೇಪ್ ಮಾಡಿದ್ದಾರೆ ಆ ಹೆಣ್ಮಕ್ಳು ಮುಂದೆನೇ ಅವನಿಗೆ ಗಲ್ ಶಿಕ್ಷೆ ಕೊಡಬೇಕು ಅಂತ ನಾನು ಹೇಳ್ತೀನಿ. ಯಾರೋ ಹಣ ದುಡ್ಡುಗಳು ಕೊಟ್ಟು ದುಡ್ಡು ಕೊಟ್ಟು ಬನ್ನಿ ನಮಗೆ ನೀವು ಧರಣಿ ಮಾಡಿ ಅವ್ರ ಪರವಾಗಿ ನಿಂತ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಬರೋರು ಇದ್ದಾರೆ. ಅವ್ರ ಕಷ್ಟಗಳಿಗೋಸ್ಕರ ಅದೇನೋ ಒಂದು ದಿನಕ್ಕೆ ಅವತ್ತು ಒಂದು ಹೊತ್ತು ಊಟಕ್ಕೆ ಏನೋ ಆಗತ್ತೆ ಅಂದ್ಬಿಟ್ಟು ಹೋಗಿ ಸೇರ್ಕೊತಾರೆ ಹೊರತು ಅವರು ಹೃದಯದಲ್ಲಿ ಅವ್ರಿಗಿರ್ತೆ ಈ ಶಿಕ್ಷೆ ಕೊಡಲೇಬೇಕು ಅಂತ ಮನಸ್ಸಲ್ಲಿ ಇದ್ದೇ ಇರುತ್ತೆ ಅವ್ರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.